ಶಾಪಿಂಗ್ ಸ್ಟಾರ್ಟ್ ಮಾಡ್ತೀನಿ. ಸೊ ವಿಜಯನಗರದಲ್ಲಿ ನನಗೆ ಫಸ್ಟು ಫ್ಲವರ್ ಶಾಪ್ಸ್ ಇಷ್ಟ ಆಗುತ್ತೆ. ಏನಕ್ಕೆ ಅಂದರೆ ಅಲ್ಲಿ ತುಂಬ ವೆರೈಟಿ ಹಾರಗಳಿರುತ್ತೆ. ಹಾರನೆಲ್ಲ ನೋಡಿದ್ದಾಯಿತು. ನೋಡಿದ್ಮೇಲೆ ಹಾಗೆ ಮುಂದೆ ಬರಬೇಕಾದ್ರೆ ಒಂದು ಸ್ವೆಟರ್ ಶಾಪ್ ಕಾಣಿಸ್ತು. ಅದು ಬಂದು ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ಗೆ ತುಂಬ ವೆರೈಟಿ ಟಾಪ್ಸ್ ಎಲ್ಲ ಇಟ್ಟಿದ್ರು, ಸ್ವೆಟರ್ಸು. ಸೊ ನೋಡೋದಕ್ಕೆ ಚೆನ್ನಾಗಿತ್ತು. ನಾನು ಸಿಂಧು ಯೂಶ್ವಲಿ ಜೊತೇಲಿ ಹೋಗ್ತೀವಲ್ಲ, ಸೊ ಅವಳಿಗೆ ನಾನು ತೊಗೊಳ್ಳೆ ತೊಗೊಳ್ಳೆ ಅಂತ ಹೇಳ್ಬಿಟ್ಟು ಸಜೆಸ್ಟ್ ಮಾಡ್ತಾ ಇದ್ದೆ. ಒಂದಷ್ಟು ಎಲ್ಲ ಸೆಲೆಕ್ಟ್ ಮಾಡಿದ್ವಿ. ಅದಾದ ಮೇಲೆ ನನ್ನ ಕಣ್ಣಿಗೆ ಒಂದು ಡಿಫ್ರೆಂಟ್ ಆಗಿರೋದು ಮಲ್ಟಿ ಕಲರ್ದು ಒಂದು ಸ್ವೆಟರ್ ಕಾಣಿಸ್ತು. ಸೊ ಅದು ಸ್ವಲ್ಪ ದೊಡ್ಡ ಸೈಜ್ ಇದ್ದದ್ರಿಂದ ಸಿಂಧುಗೆ ಕರೆಕ್ಟ್ ಸೈಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವಳಿಗೆ ಫೋರ್ಸ್ ಮಾಡಿದೆ ಟ್ರ ತೊಗೊಳ್ಳೆ ಅಂತ ಹೇಳ್ಬಿಟ್ಟು ಟ್ರಯಲ್ ಮಾಡೋಕ್ಕೆ. ಅವಳಿಗೂ ಕೂಡ ಇಷ್ಟ ಆಯಿತು. ಬಟ್ ಅಲ್ಲಿ ನೋಡಿ ನಿಮಗೆ ಕಾಣಿಸ್ತಿದೆಲ್ಲ, ಅದಕ್ಕೆ ಬಟನ್ಸ್ ಎಲ್ಲ ಇದೆ. ಸೊ ಬೆಳಕು ಬೆಳಕಲ್ಲಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ವೆಟರು. ಹಾಗಾಗಿ ಆಯಿತು ಒಂದು ಸತಿ ಹಾಕ್ಕೊಂಡು ಟ್ರಯಲ್ ಮಾಡ್ತೀನಿ ಅಂತ ಹೇಳಿದ್ಲು. ಪಾಪ ಶಾಪ್ನವರು ಸೊ ಬಟನ್ ಎಲ್ಲ ತೆಕ್ಕೊಟ್ಟು ತುಂಬ ಕೋಆಪ್ಟಿವ್ ಕೋಆಪ್ಟಿವ್ ಆಗಿದ್ದರು. ಎಲ್ಲ ಸ್ವೆಟರ್ಸು ನೀವೆಲ್ಲನೂ ಹಾಕ್ಕೊಂಡೇ ನೋಡಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ಯಾವ್ದ್ಯಾವ್ದೆಲ್ಲ ಇಷ್ಟ ಆಯಿತು ಆ ಎಲ್ಲ ಸ್ವೆಟರ್ಸ್ನು ಒಂದು ಒಂದು ಸರಿ ಹಾಕ್ಕೊಂಡು ನೋಡಿದ್ವಿ. ಯಾಕಂದರೆ ಮತ್ತೆ ವಾಪಸ್ ಬರೋದಕ್ಕಾಗೋದಿಲ್ವಲ್ಲ, ಅದಕ್ಕೇ ಒಂದು ಸತಿ ಹಾಕ್ಕೊಂಡು ನೋಡೋಣ ಅಂತ ಹೇಳಿಬಿಟ್ಟು ಹಾಕ್ಕೊಂಡು ನೋಡ್ತಾ ಇದ್ವಿ. ಇವಾಗ ಹಾಕ್ಕೊಳ್ತಾ ಇರೋ ಸ್ವೆಟರು ಸಿಂಧುಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನಾನು ಹಾಗೆ ಆಲ್ರೆಡಿ ಕಲೆಕ್ಷನ್ಸ್ ತುಂಬ ಇದೆ, ಬಟ್ ಈ ಈ ಸ್ವೆಟರ್ಲಿ ಏನಪ್ಪ ಅಂದರೆ ಬಟರ್ಫ್ಲೈದು ಡಿಸೈನ್ ಇದೆ. ಆ ಸ್ಲೀವ್ ಕೂಡ ತುಂಬ ಚೆನ್ನಾಗಿತ್ತು. ನನಗನ್ನಿಸ್ತು ಸ್ವಲ್ಪ ಟೈಟ್ ಇದೆ ಅಂತ, ಬಟ್ ಇಲ್ಲ, ಅದು ಅವ್ರು ಹೇಳಿದ್ರು ಡ್ರೆಸ್ ಮೇಲೆ ಫಿಟ್ಟಿಂಗ್ ಕರೆಕ್ಟಾಗಿರುತ್ತೆ, ಒಂದ್ಸತಿ ಹಾಕಿ ನೋಡಿ ಅಂತ ಹೇಳಿಬಿಟ್ಟು. ಹಾಗಾಗಿ ಅವಳು ಹಾಕಿ ನೋಡ್ತಿದ್ದಾಳೆ, ಇಷ್ಟ ಆಯಿತು ಅವಳಿಗೆ. ಬಟ್ ನಾನು ಇನ್ನೂ ಬೇರೆ ಬೇರೆ ಸಜೆಸ್ಟ್ ಮಾಡ್ತಾಯಿದ್ದೆ. ಇಲ್ಲಿ ಕಾಣ್ತಿದೆಯಲ್ಲ ಅದು ಗ್ರೀನ್ ಕಲರ್ ನನಗೆ ತುಂಬ ಇಷ್ಟ ಆಯಿತು, ಆ ಕಲರಲ್ಲಿ ಒಂದು ತೊಗೋಬೇಕು ಅಂತ. ಹಾಗಾಗಿ ಅವಳು ನನಗೆ ಕೂಡ ಒಂದ್ಸತಿ ಸಿಂಧು ಹಾಕಿ ನೋಡು, ನಿನ್ಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ದಾಳೆ. ಸರಿ ಅಂತ ಹೇಳಿಬಿಟ್ಟು ನಾನು ಟ್ರೈ ಮಾಡೋಣ ಅಂತ ಅನಿಸ್ತು. ಯಾಕಂದರೆ ಈ ಕಲರಲ್ಲಿ ನನ್ನ ಹತ್ರ ಸ್ವೆಟರ್ಸ್ ಇಲ್ಲ, ಟೀ ಶರ್ಟ್ಸ್ ಇದೆ, ಸ್ವೆಟರ್ ಇಲ್ಲ. ಅದಕ್ಕೆ ನಾನು ಹಾಕಿ ಟ್ರೈ ಮಾಡಿ ನೋಡಿದೆ. ಬಟ್ ನನಗೆ ಸ್ಲೀವ್ ಎಲ್ಲ ಲೂಸ್ ಲೂಸ್ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ತೊಗೊಳ್ಳ ಬೇಡವಾ, ಸ್ಲೀವ್ ಲೂಸ್ ಇದೆ ಅಲ್ವಾ, ಅಷ್ಟು ಕಂಫರ್ಟಬಲ್ ಇರಲ್ಲ ಸ್ಲೀವ್ ಲೂಸ್ ಇದ್ದರೆ. ಅದಕ್ಕೆ ಏನು ಮಾಡಿದೆ, ಏನಕ್ಕಪ್ಪ ಅಂದರೆ ಸೈಡಲ್ಲಿ ಡಿಸೈನ್ಸ್ ಎಲ್ಲ ಇದೆ ನೋಡಿ. ಸೊ ಹಾಗಾಗಿ ಸ್ವಲ್ಪ ಯುನೀಕ್ ಅನಿಸ್ತು, ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಈ ಪೀಸ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಸೊ ಇನ್ನೂ ತುಂಬ ತೊಗೊಂಡ್ವಿ, ತುಂಬ ಅಂದರೆ ಒಂದು ಎರಡು ಮೂರಷ್ಟೇ ತೊಗೊಂಡಿದ್ದು. ತೊಗೊಂಡ್ಬಿಟ್ಟು ಹಾಗೆ ಶಾಪಿಂಗ್ನ ಕಂಟಿನ್ಯೂ ಮಾಡೋಣ ಅಂತ ಹಾಗೆ ಮುಂದೆ ಹೋದ್ವಿ. ಫ್ರೂಟ್ಸ್ ಎಲ್ಲ ಇತ್ತು, ಫ್ರೂಟ್ಸು ಮತ್ತು ಫ್ಲವರ್ಸು, ಫ್ರೂಟ್ಸ್ ತೊಗೊಂಡು ಆಮೇಲೆ ಬರ್ ಬರಬೇಕಾದ್ರೆ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಫ್ರೂಟ್ಸ್ ಏನು ತೊಗೊಳ್ಳಿಲ್ಲ, ಹಾಗೆ ಮುಂದೆ ಹೋದ್ವಿ. ಈ ಫ್ಲವರ್ ಶಾಪ್ ನೋಡ್ತಾ ಇದ್ದೀವಲ್ಲ, ಲೆಫ್ಟ್ ಸೈಡಲ್ಲಿರೋ ಫ್ಲವರು ನನ್ನ ತಂಗಿ ಸೀಮಂತಕ್ಕೆ. ಸೊ ಇಲ್ಲೇ ಹಾರ ಬಂದು ತೊಗೊಂಡೋಗಿದ್ವಿ, ಅದೆಲ್ಲ ನೆನಪಾಯಿತು. ಹಾಗೆ ನಮ್ಮದು ಕಾಲೇಜ್ ಡೇಸಲ್ಲಿ ನಾವಿಲ್ಲೆಲ್ಲ ಏನು ಕ್ಲಿಪ್ಸು ಎಲ್ಲ ತೊಗೊಳ್ತಾ ಇದ್ವಲ್ಲ, ಸೊ ಅದೆಲ್ಲ ನೋಡ್ಕೊಂಡು ಹಾಗೆ ಮುಂದೆ ಹೋಗ್ತಾ ಇದ್ವಿ. ಯಾಕಂದರೆ ತುಂಬ ಚೇಂಜಸ್ ಆಗಿದೆ ವಿಜಯನಗರದಲ್ಲಿ. ಮೆಟ್ರೋ ಬಂದಮೇಲೆ ಅಂತೂ ನಾವೆಲ್ಲ ಕಾಲೇಜ್ಗೆ ಹೋಗೋ ಟೈಮಲ್ಲಿ ಮೆಟ್ರೋ ಎಲ್ಲ ಇರಲಿಲ್ಲ. ಸೊ ಬಟ್ ಇವಾಗ ಡಿಫ್ರೆಂಟ್ ಆಗಿದೆ. ಬಟ್ ನಮಗೆ ಹಳೇ ವಿಜಯನಗರನೇ ಇಷ್ಟ ಆಗತ್ತೆ. ಇಲ್ಲಿ ಒಂದು ಶಾಪಿಗೆ ಬಂದ್ವಿ. ಈ ಶಾಪಲ್ಲಿ ಸಿಂಧು ಅವಳಿಗೆ ಒಂದು ಸರ ತೊಗೊಳ್ಬೇಕು ಅಂತ ಅಂದ್ಕೊಂಡ್ಲು. ಹಾಗಾಗಿ ನೋಡೋಣ ಅಂತ ಹೇಳಿಬಿಟ್ಟು ಶಾಪ್ ಹತ್ರ ಹೋದ್ವಿ. ಬಟ್ ಅದೇನೋ ಗೊತ್ತಿಲ್ಲ, ಅವಳಿಗೆ ಇಷ್ಟ ಆಗಲಿಲ್ಲ ಅನಿಸತ್ತೆ. ಹಾಗಾಗಿ ಹಾಗೆಯೇ ಮುಂದೆ ಬೇಡ ಅಂತ ಹೇಳಿಬಿಟ್ಟು ಮುಂದೆ ಹೋದ್ವಿ. ಅಂದರೆ ಇಲ್ಲಿ ಸಿಕ್ಕಲ್ಲ ಅನ್ನೋ ವಸ್ತುಗಳೇ ಇಲ್ಲ. ಬಳೆಗಳಾಗಿರ್ಬೋದು, ಕ್ಲಿಪ್ಸು ಇಲ್ಲಿ ಕಾಣಿಸ್ತಾ ಇದಲ್ಲ ಅವಳಿಗೆ ಎಕ್ಸಾಕ್ಟ್ ಈ ಥರ ನೋಡೋಕ್ಕೆ ಅಂತ ಹೋದ್ವಿ. ಬಟ್ ನನಗೆ ಸ್ವಲ್ಪ ಹಳೇದಾಗಿದೆ, ಸ್ವಲ್ಪ ಶೈನಿಂಗ್ ಇಲ್ಲ ಅನ್ನೋ ಥರ ಕಾಣಿಸುತ್ತು. ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಹೇಳಿದ್ರು, ಶೈನಿಂಗ್ ಇಲ್ಲ ಅನ್ಸ್ತಾ ಅನಿಸ್ತು, ಅದಕ್ಕೆ ಬೇಡ ಅಂತ ಹೇಳಿಬಿಟ್ಟು ಮುಂದೆ ಹೋದ್ವಿ. ಮುಂದೆ ಇನ್ನೂ ತುಂಬ ಶಾಪ್ಸ್ಗಳಿದೆ ಅಲ್ವಾ, ಹಾಗೆ ಕ್ಲೋತ್ಸ್ಗಳು, ಕ್ಲೋತ್ಸು, ಸ್ವೆಟರ್ಸು, ಸ್ಲಿಪ್ಪರ್ಸು ಹೀಗೆ ತುಂಬ ಸಿಗುತ್ತೆ. ಅವಳು ಯೂಶ್ವಲಿ ಫಸ್ಟ್ ಅವಳದು ಸ್ಲಿಪ್ಪರ್ ತೊಗೊಳ್ಳೋಣ ಅಂತಲೇ ಬಂದಿದ್ದು. ಬಟ್ ಹಾಗೆ ಕೆಲವೊಂದು ವಸ್ತು ಮರ್ತೋಗ್ಬಿಡುತ್ತಲ್ಲ, ಸೊ ನೋಡ್ಕೊಂಡು ಸಿಕ್ಕಿದ್ನೆಲ್ಲ ನೋಡಿಕೊಂಡು ಯಾವ್ದು ಬೇಕಾಗತ್ತೆ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ನೋಡ್ತಾ ಇದ್ದಾಳೆ, ತೊಗೊಂಡಿರೋ ಪ್ಯಾಟರ್ನೇ ಬೇಡ, ಸ್ವಲ್ಪ ಬೇರೆ ಥರ ನೋಡೋಣ ಅಂತ ಹೇಳ್ಬಿಟ್ಟು ಹುಡುಕ್ತಾ ಇದ್ಲು. ಅವಳಿಗೆ ಸ್ಕೂಲ್ಗೆಲ್ಲ ಬೇಕಲ್ಲ, ಸ್ವಲ್ಪ ಕಂಫರ್ಟಬಲ್ ಇರುವಂಥ ಸ್ಲಿಪ್ಪರ್ ತೊಗೊಳ್ತೀನಿ ಅಂತ ಹೇಳ್ಬಿಟ್ಟು ಹುಡುಕ್ತಾ ಇದ್ಲು. ಬಟ್ ನನಗೆ ಅಲ್ಲಿ ವೈಟ್ ಕಲರು ಫ್ಲವರ್ದಿದೆ ಅಲ್ಲ, ನನಗೆ ಅದು ತುಂಬ ಇಷ್ಟ ಆಯಿತು. ಅದನ್ನು ಒಂದ್ಸತಿ ಹಾಕಿ ನೋಡು ಅಂತ ನಾನು ಅವಳಿಗೆ ಹೇಳ್ತಾ ಇದ್ದೆ. ಚೆನ್ನಾಗಿದೆ ಆ್ಯಕ್ಚುಲಾಗಿ. ಅಲ್ಲಿ ನೋಡಿದ್ರೆ ವೈಟು ವೈಟ್ ಅಷ್ಟು ಚೆನ್ನಾಗಿ ಕಾಣಿಸುತ್ತಾ ಅಂತ ಅನಿಸುತ್ತೆ, ಬಟ್ ಹಾಕಿದ ಮೇಲೆ ವೈಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅವಳಿನ್ನೂ ಸೆಲೆಕ್ಟ್ ಮಾಡ್ತಾನೆ ಇದ್ದಾಳೆ. ನಾನಿನ್ನೂ ಅವಳಿಗೆ ಆಯಿತು ಅದು ನೋಡು ಇದನ್ನು ನೋಡು ಅಂತ ಹೇಳ್ತಾನೆ ಇದ್ದೆ. ಬಟ್ ಕೆಲವೊಂದೆಲ್ಲ ಟ್ರೈ ಮಾಡ್ತಾ ಇದ್ದಾಳೆ. ಬಟ್ ನನಗೆ ಮಾತ್ರ ಆ ವೈಟ್ದು ಡಿಸೈನ್ ಇದೆ ಅಲ್ಲ, ಅದೇ ಇಷ್ಟ ಆಯಿತು. ಅದನ್ನು ಹಾಕಿಸಿ ಟ್ರಯಲ್ ನೋಡಲೇಬೇಕು ಅಂತ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೆ. ನೋಡಿ ತೋರಿಸ್ತಾ ಇದ್ದೀನಿ. ಅವಳಿಗೂ ಆಮೇಲೆ ಇಷ್ಟ ಆಯಿತು, ಹಾಕಿ ನೋಡ್ತೀನಿ ಅಂತ ಹೇಳಿದ್ಲು. ಬಟ್ ಸೈಜ್ ಸಿಗುತ್ತಾ ಅನ್ನೋದು ಡೌಟ್ ಇತ್ತು, ಹಾಗಾಗಿ ಹಾಕಿ ನೋಡ್ತಾ ಇದ್ದಾಳೆ. ಬಟ್ ಚೆನ್ನಾಗಿದೆ, ಸ್ಲಿಪ್ಪರು ಚೆನ್ನಾಗಿದೆ. ನನ್ನ ಯೂಶ್ವಲಿ ನನಗೆ ನನ್ನ ಕಾಲಿಗೆ ಬೇಗ ಚಪ್ಪಲ್ಗಳು ಕಿತ್ತೋಗೋದಿಲ್ಲ. ಬಟ್ ಹಾಗಂತ ಎಲ್ರಿಗೂ ಹಾಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಕಿ ನೋಡ್ತಾ ಇದ್ದಾಳೆ, ಅವಳಿಗೆ ಸ್ವಲ್ಪ ಲೂಸ್ ಅಂತು. ಬಟ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ it's very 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 nice. Price ಬಂದು ಫೈವ್ ಫಿಫ್ಟಿ ರುಪೀಸ್ ಏನೋ ಹೇಳಿದ್ರು, ಲಾಸ್ಟ್ ಫೋರ್ ಫಿಫ್ಟಿಗೆ ಬಟ್ ಅವಳಿಗೆ ವೈಟ್ ಬೇಡ ಅಂತ ಯೋಚನೆ ಮಾಡ್ತಾಯಿದ್ಲು. ನಾನು ಅಂತ ಫೋರ್ಸ್ ಮಾಡಿಲ್ಲ ವೈಟ್ ತಗೋ ಅಂತ, ಅವಳು ವೈಟ್ ಬೇಡ ಅಂತ ಹಂಗೆ ಹಾಕಿ ನೋಡ್ತಾ ಇದ್ದಾಳೆ. ಹಾಗಂತ ಹೇಳ್ಬಿಟ್ಟು ಎಲ್ಲ ಅವಳಿಗೇನು ಇಷ್ಟ ಆಗಬೇಕಲ್ವಾ, ಹಾಗಾಗಿ ಹಾಕಿ ನೋಡ್ತಾ ಇದ್ಲು. ಬಟ್ ಆಮೇಲೆ ಬೇರೆ ಇದಕ್ಕಿಂತ ಇನ್ನೊಂದು ಬೆಟರ್ದು ಸಿಕ್ತು ಅವಳಿಗೆ ಸ್ಲಿಪ್ಪರು, ಹಾಗಾಗಿ ಅದು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಅದನ್ನು ಹಾಕಿ ನೋಡ್ತಾ ಇದ್ದಾಳೆ. ಇವಾಗ ಏನು ಪಿಂಕ್ ಕಲರ್ ಕಾಣಿಸ್ತಾ ಇದೆಯಲ್ಲ, ಸೊ ಫೈನಲ್ ಆಗಿ ಆ ಪಿಂಕ್ ಕಲರೇ ಅವಳು ಚೂಸ್ ಮಾಡಿಕೊಂಡು. ಇವನ್ ನನಗೂ ತುಂಬ ಇಷ್ಟ ಆಯಿತು ಸ್ಲಿಪ್ಪರು, ಡೈಲಿ ವೇರ್ಗೆಲ್ಲ ಚೆನ್ನಾಗಿದೆ ಅದು, ಹೊರ್ಗಡೆ ಸ್ಕೂಲ್ಗೆ ಅಥವಾ ಕಾಲೇಜ್ಗಳಿಗೆಲ್ಲ ಹಾಕ್ಕೊಂಡೋಗೋದಕ್ಕೆ. ಫೈನಲೈಸ್ ಮಾಡಿದ್ಲು. Last price four hundred rupees ಏನೋ, ಆ್ಯಕ್ಚುಲಿ ಅವ್ರು ಫೈವ್ ಏಯ್ಟಿ ಹೇಳ್ತಾ ಬಂದರು, ಫೈವ್ ಸಿಕ್ಸ್ಟಿ ಫೈವ್ ಏಯ್ಟಿ ಇದೆ. ಸೊ ಆದ್ರೇನು ಪರವಾಗಿಲ್ಲ, ಕಡಿಮೆ ಮಾಡಿಕೊಂಡ್ರು. ಲಾಸ್ಟ್ ಶಾಪಲ್ಲಿ ಕಡಿಮೆ ಮಾಡಲಿಲ್ಲ, ಫೈವ್ ಏಯ್ಟಿ ಹೇಳಿದ್ರು, ಲಾಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಕೊಟ್ಟರು. ಹಾಗೆ ಮುಂದೆ ಹೋಗ್ತಾ ಇದ್ವಿ, ಇನ್ನೊಂದು ಶಾಪ್ ಸಿಕ್ತು. ಸೊ ಅಲ್ಲಿ ಹೋಗ್ಬಿಟ್ಟು ಅವಳು ಸರ ತೊಗೊಳ್ಳೋಣ ಅಂತ ಹೇಳಿ ಅಂದ್ಕೊಳ್ಳಿಲ್ಲ, ಸರ ಮತ್ತು ಇಯರಿಂಗ್ ತೊಗೊಳ್ಳೋಣ ಅಂತ. ಹಾಗಾಗಿ ಅಲ್ಲಿ ಹೋದ್ವಿ. ನೋಡಿ, ನಾನು ಕೂಡ ಹಾಗೆ ಒಂದು ಪರ್ಪಲ್ ಕಲರ್ದು ನನಗೆ ಸರ ಬೇಕಿತ್ತು, ಬೀಟ್ಸ್ದು, ಆದರೆ ಅಲ್ಲಿ ಸಿಗಲಿಲ್ಲ. ಶಾಪಲ್ಲಿ ಕೂಡ ಅದು ಸುಮಾರು ಕಡೆ ಹುಡ್ಕಿದ್ವಿ, ಸಿಕ್ಕಲಿಲ್ಲ. ಇಲ್ಲಿ ಆ್ಯಸ್ ಯೂಶುವಲ್ ಇಲ್ಲೂ
ಇಲ್ಲಿ ಕೂಡ ಸಿಗಲಿಲ್ಲ. ಹಾಗೆ ನೋಡ್ಕೊಂಡು ಮುಂದೆ ಹೋಗ್ತಾ ಇದ್ವಿ.
ಹಾಗೆ ನಿಮಗೆ ತುಂಬ ಕಡಿಮೆ ಬೆಲೆಯಲ್ಲಿ ಒಳ್ಳೆ ಒಳ್ಳೆ Sweaters ಎಲ್ಲ ಸಿಗುತ್ತೆ. ಸೊ ಬಟ್ ಲೇಡೀಸ್ಗೆ ತುಂಬ ಸಿಗುತ್ತೆ. ಸ್ಟ್ರೀಟ್ ಶಾಪಿಂಗ್ ಅಂತ ಹೇಳಿದ್ರೆ ನಿಮಗೆ ಮೆನ್ಗಿಂತ ವುಮೆನ್ಗೆ ತುಂಬ ಕಲೆಕ್ಷನ್ ಸಿಗುತ್ತೆ. ಇವನ್ ಡ್ರೆಸ್ ಇರ್ಬೋದು, ಗ್ಲಾಸಸ್ಸು, ಸ್ಲಿಪ್ಪರ್ಸು ಎಲ್ಲ ವಿಮೆನ್ಗೆ ಅಂತಲೇ ಹೇಳ್ಬೋದು, ಅಷ್ಟು ವೆರೈಟಿ ಸಿಗುತ್ತೆ. ನೋಡಿ ಅಲ್ಲಿ Sweaters ಅಂತೂ ತುಂಬ ಹಾಕಿದ್ದಾರೆ. ಯಾವ್ದು ತೊಗೊಳ್ಳೋದು ಯಾವ್ದು ಬಿಡು ಬಿಡೋದು ಅಂತ ಹೇಳ್ಬಿಟ್ಟು ಅನಿಸ್ಬಿಡ್ಬೇಕು, ಅಷ್ಟು ಇದೆ. ತುಂಬ ಕಲೆಕ್ಷನ್ಸ್ ಅಂತೂ ಸಿಗುತ್ತೆ. ನಾವು ಹಾಗೆ ಸುಮ್ಮನೆ ನೋಡ್ಕೊಂಡು ಹೋಗ್ತಾ ಇದ್ವಿ. ಈ ಬಟರ್ಫ್ಲೈ ಇದು ಕ್ಲಿಪ್ಸ್ ಇದೆ ಅಲ್ಲ, ನನಗಂತೂ ಸಖತ್ ಇಷ್ಟ ಆಯಿತು. I mean butterfly ಅಂತ ಫ್ಲವರ್ಸ್ದು ಕ್ಲಿಪ್ ಸಕ್ಕತ್ತಾಗಿದೆ ಅನಿಸ್ತು, ಯುನಿಕ್ ಆಗಿದೆ. ತುಂಬ ವೆರೈಟಿ ಇಟ್ಟಿದ್ದಾರೆ, ಬರೀ ಇಷ್ಟೇ ಅಲ್ಲ, ನನಗೆ ಪೂರ್ತಿ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ತುಂಬ ವೆರೈಟಿನೇ ಇತ್ತು ಎಲ್ಲ ಸಕ್ಕ.
ಲಾಸ್ಟಲ್ಲಿ ಗೋಬಿ ಮಂಚೂರಿ ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಾಗೆ ಗೋಬಿ ಮಂಚೂರಿ ಕೂಡ ತಿಂದ್ವಿ, ಚೆನ್ನಾಗಿದೆ ಅನಿಸ್ತು. ಇಲ್ಲಿ ಒಂದೇ ಕಡೆ ಗೊತ್ತಿರುವ ಶಾಪ್ ಇದ್ದಿದ್ದು, ಸೊ ಚೆನ್ನಾಗಿತ್ತು, ಟೇಸ್ಟ್ ಚೆನ್ನಾಗಿತ್ತು. ಹಾಗೆ ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಚ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.